ಏಯ್ ಅಟ್ ಅಟ್ ಏಯ್.
ಜಲದುರ್ಗ ಕೋಟೆ ನಾನು ನಮ್ಮ ಮಗ ನೋಡ್ಲಕ್ಕೆ ಬಂದಿದ್ದೆವು. ಮಸ್ತ್ ಐತಿ ವೇವು. ಇಂಥ ಜಲದುರ್ಗ ಕೋಟೆ ಅಂತ ಬಸವಸಾಗರ್ ನದಿ, ಕೃಷ್ಣಾ ನದಿ ಇಂದ ನೀರು ಬರ್ತದ.
ಹಾ
ಎಂತೆಂಥ ಬಂಡಿಗಳು, ಎಂತೆಂಥ ಕೋಟೆಗಳು ಅವ ನೋಡ್ರಿ.
ಹಾ, ಥೋಡೆಯಲ್ಲಿ ದೊಡ್ಡ ದೊಡ್ಡ ಕಲ್ಗೋಲವ ರೀ.
ಹ್ಞೂ, ಮತ್ತೇನೇನವ ರೀ?
ಮತ್ತು ತೋಲ್ ತೋಲ್ ಕಲ್ಗೋಲ್ ಕಲ್ಗೋಲೆ ಅವ ರೀ.
ಎಲ್ಲ ರಜಾ ರೊಟ್ಟಿ.
ಯಪ್ಪ ಯಪ್ಪ ಯಪ್ಪ, ನನ್ನ ಬೂಟ್ ಬಿಚ್ತು ನೋಡ್.
ಯಾಕೋ? ಹಾಂ, ಹಾಕೋರಿ ಹಾಕೋರಿ. ಒಂದು ಬೂಟ್ ಬಿಚ್ಚದಂತ್ರಿ, ಬೂಟ್ ಹಾಕೊಲತನ ಶ್ರೀಜಿತು. ಶೂ ಹಾಕೊಂಡ್ರಿ?
ಹಾ ರೀ.
ಹಾಂ, ಹಳ್ಳಗ್ ನಡ್ರಿ.
ಈಗ ಚಂದ ನಡಿಬೇಕ್ರಿ ಆರಾಮ್ಸೆ.
ಹಾಂ, ಆರಾಮ್ಸೆ ನಡಿಬೇಕ್ರಿ. ಎಂತೆಂಥ ಇಲ್ಲೇ ನಿಂದ್ರಿ, ಸ್ಟಾಪ್ ಮಾಡ್ರಿ ನೀವು ಅಲ್ಲೇ. ಇದೊಂದು ವಿಡಿಯೋ ತೋರಿಸ್ತೇರಿ. ಎಂತೆಂಥ ಕಲ್ಲುಗಳು, ಬಂಡಿಗಳು, ಕೋಟೆಗಳು ಎಲ್ಲವ. ಎಲ್ಲ ಬೈತಾರ ನಡ್ರಿ ಶ್ರೀಜಿತ್ ಅವರೇ. ಎಲ್ಲರೂ ಹೋಗ್ಯಾರ, ನಾವು ಶ್ರೀಜಿತ್ ನಾವು ಇಬ್ಬರೇ ಹಿಂಗೆ
ಯಪ್ಪ ಯಪ್ಪ,
ನೋಡ್ರಿ. ತೊಂಡಿ ಎಲ್ಲ ಹೆಂಗದ ನೋಡ್ರಿ ತೊಂಡಿ.
ನಡೀರಿ, ಈಗ ನಾವು ಹೋಗೋಣ.
ಎಷ್ಟು ಮಾರಿಗೆಲ್ಲ ನೀರು ಎಷ್ಟು ಬಿಟ್ಟದ. ಶ್ರೀಜಿತ್ ಅವ್ರಿಗೆ ನಡ್ದಾರ.
ಹಿಡಿದಿತ್ತವರು ಡೇಂಜರ್ ಕಲ್ದಾಗ ನಡೀತಾರ, ಅವ್ರಿಗೆ ಏನು ಆಗಲ್ಲ.
ಅಂಜಿಕೆ ಬರಲ್ಲ ಇವರಿಗೆ, ಶ್ರೀಜಿತ್ ಅವ್ರಿಗೆ.
ಹಾ.
ಅಂಜಲ್ ಇವರು ಡೇಂಜರ್ ಹರ ರೀ.
ಹಾ ರೀ, ಈಗ ಹೋಗೋದು ಒಳ್ಳೇದು ಪಪ್ಪ.